ಹಾಯ್.
ಹಾಯ್ ಗಂಗಾ, ಹಬ್ಬ ಜೋರಾ?
ಓ ತ್ಯಾನೆ ಜೋರು. ಇದು ನಮ್ಮ ಶಿವಪ್ಪನ ಹಬ್ಬ ಅಲ್ವೇ, ಜೋರ್ ಇಲ್ದೇ ಇರ್ತದ ಏಳು?
ಅದು ನಿಜಾನೇ ಬಿಡು. ಮತ್ತೆ ಏನು ಸ್ಪೆಷಲ್ ಮಾಡಿದ್ಯಾ?
ಗೌರಿ, ನಾನು ದಿನ ಶಿವನ್ ಧ್ಯಾನ ಮಾಡ್ತಾನೆ ಇರ್ತೀನಿ. ಆದ್ರೆ ಇವತ್ತು ಶಿವರಾತ್ರಿ ಹಬ್ಬ ಅಲ್ವೇ, ಅದಕ್ಕೆ ವಸಿ ಜಾಸ್ತಿ ಪೂಜೆ ಮಾಡಿ ಉಪವಾಸ ಎತ್ಕೊಂಡು ಜಾಗರಣೆ ಮಾಡ್ತೀವಿ.
ನೀವಿಬ್ರು ಹಿಂಗೆ ಮಾತಾಡ್ಕೊಂಡಿರ್ತೀರಾ ಅಥವಾ ಹೊಸಿ ನನ್ನ ಮಾತಾಡಕ್ ಬಿಡ್ತೀರಾ?
ಶಂಕರ ಅವರೇ, ನೀವು ಮಾತಾಡಿ. ನನ್ನ ಗೆಳತಿ ಏನ್ ನಿಮ್ಮ ಬಾಯಿ ಕಟ್ಟಾಕಿದಾಳಾ?
ಹಾ ಹಾ, ಕೇಳು ಗಂಗಾ.
ಅಯ್ಯೋ ಇರ್ಲಿ ಬಿಡಿ, ಎಣ್ಣೆಕ್ಲೇನೆ ಎದುರಾಕಂಡ್ರೆ ಬದುಕಕ್ಕಾಯ್ತದ? ಗಂಗಾ ಅವರೇ, ನಮ್ಮೂರ ಐಕ್ಲೆಲ್ಲ ಸೇರ್ಕೊಂಡು ಕ್ರಿಕೆಟ್ ಮ್ಯಾಚ್ ನಡೆಸ್ತಾ ಇದ್ದೀವಿ. ನೀವು ಬನ್ನಿ, ಒಟ್ಟಿಗೆ ಎಲ್ಲ ನೋಡ್ಕೊಂಬರುವ.
ನಾನಾ? ಅಯ್ಯಯ್ಯೋ, ನಾನು ಇಷ್ಟೊತ್ನಾಗೆ ಮನೆಯಿಂದ ಎಲ್ಲೂ ಹೊರಗಡೆ ಹೋಗಕ್ಕಿಲ್ಲ. ಕತ್ಲಾಗಿದ ತಕ್ಷಣ ನಾ ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು, ಇಲ್ಲಾಂದ್ರೆ ನಮ್ಮ ಅತ್ಯವ ಬೈತಾರೆ.
ಅತ್ತೆನಾ? ಯಾರದು?
ಅದು
ಜೋಗಿ ಅವರೇ, ಇಷ್ಟೊತ್ತಲ್ಲಿ ಮ್ಯಾಚ್ ನೋಡೋಕ್ಕೆ ಹುಡುಗಿರ್ ಬರೋಕ್ಕಾಗತ್ತಾ ಹೇಳಿ? ನೀವೇನೋ ಗಂಡ್ಮಕ್ಳು, ಎಲ್ಲಿ ಬೇಕಾದರೂ ಸುತ್ಬೋದು, ಆದರೆ ನಾವಾಗಲ್ಲ.
ಹೌದಲ್ವೇ, ಅದು ಕರೆಕ್ಟೇ. ಹಂಗಾರೆ ನಾನೊಂದು ಕೆಲಸ ಮಾಡ್ತೀನಿ, ಮುಂದಿನ ವರ್ಷ ಶಿವರಾತ್ರಿಗೆ ಬರೀ ಎಣ್ಣೆಕ್ಲಿ ಕ್ರಿಕೆಟ್ ಮ್ಯಾಚ್ ಆಡಬೇಕು ಹಂಗೆ ಮಾಡ್ತೀನಿ. ಅವಾಗ ನೀವೆಲ್ಲ ಸೇರ್ಕೊಂಡು ನೀವೇ ಒಂದು ಟೀಮ್ ಕಟ್ಕೊಂಡು ಆಡ್ಬಿಡಿ. ಟೀಮ್ ಕ್ಯಾಪ್ಟನ್ ಮಾತ್ರ ನೀವೇ ಆಗಬೇಕು, ಏನಂತೀರಾ?
ಯೋನ್ ಗಂಗಾ, ಈ ಪಾಟಿ ನಗ್ತಿದ್ಯಾ? ಅದೇನಂತ ನಂಗೂ ಹೇಳುವ, ನಾನು ಹಸಿ ನಗ್ತೀನಿ.
ಅಯ್ಯಯ್ಯೋ ಭೈರದೇವಿಯಮ್ಮ.
ಅತ್ಯವ್ವ, ಗೌರಿ ಏನೇನೋ ತಮಾಷೆ ಮಾಡ್ತಿದ್ಲು, ಅದಕ್ಕೆ ನಗ್ತಿದ್ದೆ.
ಗೌರಿನಾ? ಎಲ್ಲಿ ನೋಡ್ವಾ?
ಏನವ ಹಿಂಗ್ ಬರ್ತದೆ?
ಕಟ್ಟಾಗೈತೆ ಅನ್ಸ್ತದೆ ಅತ್ತೆ.
Gauri Shankara.